ನೀನು ಇಲ್ಲ ಹಸಿನ ಬರಬೇಡ ನೋಡ ಹೊಲ್ದಾಗ ಹಸಿನ, ನಾನು ದಾರಿ ಬಿಡಲ್ಲ ನಿನಗೆ ಮ್ಯಾಕ್ ಹೋಗಕ್ಕೆ. ಏನು ಮಾಡ್ತೀಯೋ? ಹಾಂ, ಯಾಕೆ ಇಲ್ಲಿ ಬತ್ತೀಯ ನೀನು? ನೀನು ಇಲ್ಲಿ ಬರಬೇಡ, ನೀನು ಇಲ್ಲಿ ಓಡಾಡಬೇಡ ನಮ್ಮ ಹೊಲ್ದಾಗ ಹಸಿನ, ನೀನು ಕಾಲಿಕ್ ಬೇಡ.
ಅದ್ಯಾಕೋ ಬಿಡಲ್ಲ, ಅದ್ಯಾಕೋ ಬಿಡಲ್ಲ? ಏನ್ ನೀನ್ ಸಂಪಾದಿಸಿದ್ದೇನು? ಹಾ, ನಮ್ಮ ಅಪ್ಪ ಸಂಪಾದಿಸಿರೋದ್ ಕಣು. ಹ್ಞೂ, ನಮ್ಮ ಅಪ್ಪ ಅಪ್ಪ ನಮ್ಮ ತಾತ ಸಂಪಾದಿಸಿರೋದು, ಏನ್ ನೀನ್ ಸಂಪಾದಿಸಿರೋದೆಲ್ಲ. ಅದ್ ಹೆಂಗ್ ಬಿಡಲ್ಲ ನೀನು ಮ್ಯಾಕ್ ಹೋಗಕ್ ದಾರಿನ? ಬಿಡ್ಲೇಬೇಕು ಕಣೋ. ಓಹೋ, ಎಲ್ಲ ರೋಡ್ ಅಂತ ಎಲ್ಲ ಇರ್ಬೇಕಾದ್ರೆ ಬಿಡ್ಲೇಬೇಕು ಕಣೋ. ಏನೋ ನಿನ್ ಪೌರುಷ ಏನೋ? ಏನ್ ನೀನ್ ಸಂಪಾದಿಸಿದ್ದೇನೋ? ಓ, ಸಂಪಾದಿಸಿರೋದಕ್ಕೆ ಬಂದವನು ಇಲ್ಲಿ ಜೋರ್ ಮಾಡೋದಕ್ಕೆ.
ಇವಾಗ ನನ್ನ ಹೆಸ್ರಿಗೆ ಬಂದೈತೆ. ನಂದು ಇವಾಗ ಹೊಲ. ಹಾಂ, ನೀನು ಓಡಾಡಬೇಡ, ನೀನು ನೋಡ ಹೊಲ್ದಾಗ ಓಡಾಡ್ತೀಯಲ್ಲ ನೀನು. ನೀನು ಯಾಕೆ ಓಡಾಡೋದು ನೀನು? ನೀನು ಬರಬೇಡ ನೀನು. ಹ್ಞೂ, ನಾನೆಲ್ಲ ತಂತಿ ಬೇಲಿ ಮಾಡಿಸ್ತೀನಿ.
ಮಾಡ್ಸವ್, ಮಾಡಿಸ್ತಾ, ನನಗೂ ಕಿತ್ತಾಕದ್ ಗೊತ್ತೈತಿ, ಮಾಡ್ಸವ್. ಹ್ಞೂ, ಅದ್ ಹೆಂಗ್ ಮಾಡಿಸ್ತೀಯ ನೋಡೋಣ. ಮ್ಯಾಕ್ ಹೋಗಕ್ಕೆ ಅದ್ ಹೆಂಗ್ ಕೆಳಗಿದ್ದಾನು ನೀನು? ಹಂಗಾರೆ ಮ್ಯಾಕ್ ಹೋಗಕ್ಕೆ ನಮಗೆ ದಾರಿ ಬಿಡ್ಲಿಲ್ಲ ಅಂದ್ರೆ ಅದ್ ಹೆಂಗೋ ಸರಿ ಹೋಗುತ್ತೆ? ಹಾ, ಓ, ಯಾಕೋ ಏನೋ ಏನೋ ನಿಂದು? ನನ್ನೇ ಇಟ್ಕೊಂಡು ಹೋಯ್ತೀಯೇನೋ? ನನ್ನೇ ಇಟ್ಕೊಂಡು ಹೋಯ್ತೀಯ? ಹಾ, ನಾನು ಇಲ್ಲೇ ಕಣ ಓಡಾಡೋದು, ಏನೋ ಮಾಡ್ತೀಯ ನೀನು?
ಯಪ್ಪ ಯಪ್ಪ ಯಪ್ಪ, ಏನೋ ಮೂಡ್ಲಣಯ್ಯ ಮೂಡ್ಲಣಯ್ಯ ನಾಗಣಯ್ಯ, ಬಿಡ್ರಿ ಅಲ್ಲಡು, ಅದು ಯಾಕಂಗ್ ಒಯ್ದಾಡ್ತಾ ಇದ್ದೀರಾ? ಅಯ್ಯೋ ಶಿವನಿ, ಹೊಲ್ದಾಗ ಹಿಂಗ್ ಒಯ್ದಾಡಿರಿ ಅಣ್ತಂಬ್ಳು. ಅಯ್ಯೋ ದೇವ್ರೇ, ಅಯ್ಯಯ್ಯೋ, ನಾನ್ ನೋಡಿ ಯಾರ ಹಿಂಗೆ ಒಯ್ದಾಡ್ತಾರೆ ಅಂತ ಬಂದೆ. ಅಯ್ಯೋ ಶಿವನಿ, ಅಯ್ಯೋ ಒಯ್ದಾಡೋದ್ ನೋಡು ಮೂಡ್ಲಣಯ್ಯ. ಎಣೋ ಬಿಡೋಣ, ನೀನನ ದಡ್ಡನು, ಇಬ್ರಳು ಒಬ್ರಿಗೊಬ್ರು ಹಿಡ್ಕೊಂಡು ಒಯ್ದಾಡ್ತಾ ಇದ್ರಲ್ಲಣ್ಣ. ಏನಪ್ಪ, ಯೋಯ್ ಬಾ ಇಲ್ಲಿ, ಒಂದ್ ರವಟ್ ಬಾ, ಆಮೇಲೆ ತಕೊಂಡ್ ಹೋಗೋಣ. ಕಟ್ಟಿ ಕಲ್ ಬಾ ಇಲ್ಲಿ, ಕಟ್ಬೇಡ ಬಾ, ಅಲ್ಲಿ ಬಿಸಾಕ್ ಬಾ ಇಲ್ಲಿ, ಬಾ ಇಲ್ಲಿ. ಮೂಡ್ಲಣ ಇನ್ನಾಗಣ ಹೆಂಗ್ ಒಯ್ದಾಡ್ತಾ ಇದಾರೆ ಬಾ ಇಲ್ಲಿ ನೋಡು.
ಅಲ್ಲ ಮೋತಿ, ಮ್ಯಾಕ್ ಹೋಗಕ್ ಬಿಡಲ್ಲ ಅಂತಾನೆ, ಮತ್ತೆ ದೊಡ್ಡವರ ಮೇಲೆ ಮ್ಯಾಗ್ಲಿಂದ ಹಂಚಿರ್ತಾರೆ ಹೊಲನ. ಹ್ಞೂ, ಜಾಗ ಬಿಡಲ್ಲ ಅಂತಂದ್ರೆ ಇವ್ನ್ ಹೆಂಗ್ ಕೇಳ್ತಾರೆ ಇವ್ ನಾವು? ಓ, ಇವಂದ್ ಯಾಕ ಸ್ಯಾನೆ ಆಗುತ್ತೆ.
ಅಯ್ಯೋ ಶಿವನಿ, ಹಂಗ ಒಯ್ದಾಡ್ಬೇಡ್ರಿ ಕಣ್ರಣ್ಣೋ. ಒಂದಿಟ್ಟು ಏನಾನ ಹೆಚ್ಚು ಕಮ್ಮಿ ಆದ್ರೆ ಮಕ್ಳು ಮರಿ ಇದಾವೆ, ಮಕ್ಳು ಮರಿ ಮಕ ನೋಡ್ರಿ. ಅಯ್ಯೋ ದೇವ್ರೆ, ಒಡೆಲ್ ಮೇಲೆ ಬಿದ್ದು ಒಯ್ದಾಡ್ತಿ ಒಯ್ದಾಡ್ತಿರಲ್ಲ ಮಾರಯ್ಯ. ಅಯ್ಯೋ ದೇವ್ರೆ, ನಾನು ಯಾರಪ್ಪ ಹಿಂಗ್ ಒಯ್ದಾಡ್ತಾ ಇದಾರೆ ಅಂತ ಬಂದೆ. ಅಯ್ಯೋ ಎಣೋ ಮುಡ್ಲಣ ಬಿಡು ನೀನಾನ. ಏ ಬಿಡ ನಾಗಣಯ್ಯ, ನಿಮ್ಮ ಅಣ್ಣ ಏನಾದ್ ಯಾಕಂಗ್ ಒಯ್ತೀಯ?
ಓಹೋ ಹೋ, ಇವನೇನಂಗೆ ಮುಂದಾಗೆ ಹುಟ್ಟಿ ಇವನ್ನೆಲ್ಲ ಸಂಪಾದಿಸಿದ್ದ ಅಮ್ಮಂಗಾಡ್ತಾನೆ. ಎಲ್ಲಾನ ಯಾರೋ ಸಂಪಾದಿಸಿರೋದಕ್ಕೆ ಏನ್ ಜೋರ್ ಮಾಡ್ತಾನೆ ನೋಡಿ ನನ್ನ ಮಗ.
ಏ ಮುಡ್ಲಪ್ಪ, ಏ ನಾಗಪ್ಪ, ಅಲ್ಲೋಡ ಅದು ಯಾಕೆ ಹಂಗೆ ಒಯ್ದಾಡ್ತೀರಾ? ಏಯ್ ಬಿಡ, ತೆಗೆ ಇಲ್ಲಿ.
ಬಾರಪ್ಪ ಬಾರಪ್ಪ, ರಾಪನ್ ಬ್ಯಾಳದ್ ಬಿಡ್ಸು. ಅಯ್ಯೋ ದೇವ್ರೆ, ಇಬ್ರಾಳ್ ಒಯ್ದಾಡ್ತಿರೋದ್ ನೋಡು. ರಾಮ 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 ರಾಮ, ಬಾರಪ್ಪೋ.
ಏ ಬಾ ಇತ್ಲಾಗೆ ಮುಳ್ಳಣ್ಣಯ್ಯ, ಬಾ ಇಲ್ಲಿ ಇತ್ಲಾಗೆ. ಏಯ್ ಬಿಡ ನಾಗಪ್ಪ ನೀನು.
ಸುಮ್ಕಿರ ಚಂದ್ರಪ್ಪ, ಈ ನನ್ನ ಮಗ ಉಣ್ಣು ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ.
ಹ್ಞೂ, ಬಿಟ್ಬಿಡ್ತಾರೆ ಬಿಟ್ಬಿಡ್ತಾರೆ, ಅದು ಹೆಂಗೋ ಬಿಟ್ಬಿಡ್ತಾರೆ, ನಾನು ಬಿಡಲ್ ಕಣು. ಹೈ ಸುಮ್ಕಿರ ಸುಮ್ಕಿರ, ಅದು ಯಾಕೆ ಹಂಗೆ ಒಯ್ದಾಡ್ತೀರಾ? ಇಬ್ರಾಳನ್ನು ಹೊಲ್ದಾಗ ಹಿಂಗೆ ಗೋಡೆಲ ಮೇಲೂ ಬಿದ್ದು ಒಯ್ದಾಡಿರೇ, ಏನೋ ನಂದು ಹೆಚ್ಚು ಕಮ್ಮಿ ಆದ್ರೆ. ಅಲ್ಲ, ನೀವು ಅಣ್ಣ ತಮ್ಮಗಳಾಗಿ ಹಿಂಗೆ ಗುದ್ದಾಡ್ತೀರಲ್ಲ, ಏನು ಬ್ಯಾರೆ ರಮ್ಮಂಗಿ ಒಂದೇ ತಾಯಿ ಮಕ್ಕಳಾಗಿ ಏನು ಹಿಂಗೆ ಗುದ್ದಾಡ್ತೀರಾ? ಥೋ ಹೋಗತ್ತ. ಅಲ್ಲ ಮೂಡ್ಲಣ್ಣಯ್ಯ, ಅವನಿಗಂತೂ ಗೊತ್ತಾಗಲ್ಲ, ನಿನ್ಗನ ಗೊತ್ತಾಗಲ್ವಿ?
ಅಲ್ಲ ಕಣ ಚಂದ್ರಪ್ಪ, ಆ ಮ್ಯಾಕ್ ಹೋಗಕ್ಕೆ ದಾರಿ ಬಿಡಲ್ಲ ಅಂತಾನಲ್ಲ, ಅಣ್ಣ ತಮ್ಮಳ ಮೇಲೆ ಓಡಾಡ್ಬೇಕಪ್ಪ, ಬಿಡಲ್ಲ ನಾನು ಅಂತ ಹೇಳಿ ಇಲ್ಲಿ ಪೌರುಷ ತೋರ್ಸಕ್ ಬರ್ತಾನಿ. ಇವನ ಯಾರು ಕೇಳಲ್ಲ. ಓ, ಇವನ ಪೌರುಷ ತೋರ್ಸಿರಿ ಯಾರು ಇಲ್ಲಿ ಕೇಳಲ್ಲ.
ಹ್ಞೂ, ಅದು ಹೆಂಗೆ ಬಿಟ್ಬಿಡ್ತಾರೆ? ನಾನು ಬಿಡಲ್ಲ. ಏಯ್, ಮುಚ್ಚ ಬಾಯಿ ನಾಗಪ್ಪ. ಓ, ಏನ ನೀನು ಏನ? ಹಾಂ, ಓಡಾಡ್ಲೇಬೇಕಪ್ಪ. ಅಣ್ಣ ತಮ್ಗಳು ಅಂದಮೇಲೆ, ನೀನು ಕೆಳಗೈನಿ ಅಂದಮೇಲೆ ಮ್ಯಾಕ್ ಹೋಗಾರ ಹೋಗ್ಲೇಬೇಕಪ್ಪ. ಓ, ಏನು ಜೋರು ಮಾಡಕ್ಕೆ ಬಂದ ನೋಡು. ಸುಮ್ಕಿರ, ನಿಮ್ಮ ಅಣ್ಣ ಏನೇ ಅಲ್ವೇನೋ ಅವನು? ಓ, ಅಣ್ಣ ತಮ್ಗಳು ಅನುಸರಿಸ್ಕೋಬೇಕು. ನೀವೇ ಹಿಂಗೆ ಗುದ್ದಾಡಿದ್ರೆ ಬೇರೆಯವ್ರು ಸುಮ್ಕಿರ್ತಾರೇನೋ? ಓ, ಬೇರೆಯವ್ರಿಗೆ ಸದಾ ಮಾಡ್ಕೊಟ್ಟಂಗಾಗಲ್ವೇನೋ ನೀನು? ಹೇಯ್, ಮುಚ್ಚ ಬಾಯಿ. ನೋಡು, ತೆಗ್ದಾಡ್ ಕೊಟ್ಬಿಡ್ತೀನಿ. ಮತ್ತೆ ಅವನು ನನಗೆ ಯಾತ್ಯಾತ್ರದಾಗ ಮೋಸ ಮಾಡ್ತಾನೆ ಗೊತ್ತೇ? ಹ್ಞೂ, ಎಂತೆದ್ರದಾಗ ಮೋಸ ಮಾಡ್ಯವ್ ನನಗೆ.
ಹೇಯ್, ಏನು ಮೋಸ ಮಾಡಿದ್ನೋ? ಏನು ಮೋಸ ಮಾಡಿದ್ನ ನೀನು? ಅಪ್ಪ ಅಮ್ಮ ಇನ್ ಕುಂಡ್ರಿಸ್ಕೊಂಡು ಕೇಳಬಾರು. ಮೋಸ ಮಾಡಿದ್ನಂತೆ ಮೋಸ.
ಅಯ್ಯ ನಾಗಣಯ್ಯ, ನಿಂದು ಸರಿ ಇಲ್ಲ. ದೇವ್ರಣಗೂ ನೀನು ಮಾತಾಡೋದು ಹಿಂಗೆ ಮಾತಾಡಬಾರ್ದು. ಅಯ್ಯೋ ಶಿವನಿ, ಏನೋ ಒಂದಿಟ್ಟು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಪಾಡು? ನಾವು ಸೌದಿ ಬಂದಿದ್ವಿ ಗಂಡ ಹೆಂಡ್ತಿ, ಯಾರು ಹಿಂಗೆ ಗುದ್ದಾಡ್ತಾರೆ ಅಂತ ನಾನು ನೋಡಿ ಓಡಲೇ ಬಂದಿ. ಹ್ಞೂ, ಅಲ್ಲ, ನೀನು ಅದು ಹೆಂಗೆ ಬಿಡಲ್ಲ ಅಂತೇಳು? ಅದು ಹೆಂಗೆ ಬಿಡಲ್ಲ ಅಂತೀಯ ನೀನು? ಮ್ಯಾಲೆ ಇದಾರೆ ಅಂದ್ರೆ ಓಡಾಡ್ಲೇಬೇಕು, ಅದಾಗೆಲ್ಲ ಇರುತ್ತೆ. ಹ್ಞೂ, ನೀನು ತಿಳ್ಕೊಂಡಿರ್ಬೋದು ಬಿಡಲ್ಲ ಅಂತ. ಓಹೋ, ನೀನು ಜೋರು ಮಾಡಕ್ ಬಂದ್ರೆ ಯಾರೋ ಸಹಿಸ್ಕೆ ಮಲ್ಕಣಪ್ಪ. ಓಹೋ, ಗುಂಡಣೆ ಮೆತ್ತಣ್ಣನು ಅಂತ.
ಕೌ ಮಕ್ಕ, ನಾನು ಬಿಡಲ್ಲ, ನಾನು ತಂತಿ ಬೇಲಿ ಮಾಡಿಸ್ತೀನಿ.
ಓಡಾಡಕ್ ದಾರಿ ಏನೈತೆ ಅದನ್ನ ಬಿಟ್ಟು ನೀನು ಮಾಡಿಸ್ಕಳು. ನೀನು ಮಾಡಿಸ್ಕೊಂಬನಿ, ಯಾವನ್ನು ಬೇಡ ಅಂದಿಲ್ಲ. ಹ್ಞೂ, ನೀವು ಓಡಾಡೋ ದಾರಿ ಏನೈತೆ ಅದನ್ನ ಬಿಟ್ಟು ಮಾಡಿಸ್ಕಳು.
ನಿಂದೇನೈತೆ ನೀನು ಅದನ್ನ ಮಾಡಿಸ್ಕೊಳಕಪ್ಪ. ನೀನು ನಿಂದೀಗ ನಿನ್ನ ತಪ್ಪು. ಅದು ಹೆಂಗೆ ಬಿಡಲ್ಲ ಅಂತೀಯ ನೀನು ಮ್ಯಾಕ್ ಹೋಗಕ್ಕೆ? ಅದು ಹೆಂಗೆ ಬಿಡಲ್ಲ ಅಂತೀಯ? ಅಣ್ಣ ಅದನ್ನು ಈಗ ನೀನು ಹತ್ಲಗಳು ತಗೊಂಡಿದ್ರೆ, ಇವ್ನು ಬಿಡಲ್ಲ ಅಂದ್ರೆ ನೀನು ಏನು ಮಾಡ್ತಿದ್ದೇವಳು? ನೀನು ಏನು ಮಾಡ್ತಿದ್ದ ಅವಾಗ?
ಯಾಕೆ ಲಸ್ಮಕ್ಕ ಹಿಂಗ್ ನಿಂತ್ಕೊಂಡೆ ಇದ್ರ? ಏನ್ ಮಜ್ಜಿ, ಮೂಡ್ಲಣಯ್ಯನು ನಾಗಣಯ್ಯ ಅಡಲು ಮ್ಯಾಲ ಬಿದ್ದು ಒಯ್ದಾಡಾರು. ನಾವು ಬಂದು ಬಿಡ್ಸೀವಿ. ಅಯ್ಯೋ ಶಿವನಿ, ಇನ್ನೊಂದ್ ಸೆಣ ಬರ್ಲಿಲ್ಲ ಅಂದ್ರೆ ಇಬ್ರಾಳು ಒಬ್ರಿಗೊಬ್ರು ಒಯ್ದು ಏನನ ಮಾಡ್ಕ್ಯಮಾರು. ಅಲ್ಲ ನೋಡು, ಇಬ್ರಾಳುನು ಅಣ್ಣ ತಮ್ಮಗಳಾಗಿ, ಒಂದೇ ಹೊಟ್ಟೆ ಹುಟ್ಟಿ, ಒಂದೇ ತಾಯಿ ಮಕ್ಕಳಾಗಿ ಹಿಂಗ್ ಗುದ್ದಾಡ್ತಾರಲ್ಲ ಇವ್ರು. ಅಯ್ಯ ಹೇಳತ್ತೆ, ಬ್ಯಾರ್ಯಾರಿಗೆಲ್ಲ ಆಡ್ಕ್ಯಮರ್ಗೆಲ್ಲ ಸದ್ರ ಮಾಡಂಗಿ. ಅಲ್ಲ ಕಣ್ರಲ್ಲ ಪಾಪ, ಹೊಲ್ದಾಗೆ ಯಾರು ಇಲ್ಲತ್ತಾಗೆ ಹಿಂಗೆ ಒಯ್ದಾಡೀರಿ, ಅದು ಹೆಂಗೆ ಸರಿಯಾಗುತ್ತೋ? ನೀವು ಕೂಕಂಡು ಬಗೆಹರ್ಕೋಬೇಕು ಅಣ್ಣ ತಮ್ಗಳು. ಅದ್ ಬಿಟ್ಬಿಟ್ಟು ಹಿಂಗೆ ಹೊಲ್ದಾಗ ಒಯ್ದಾಡಿರಿ, ಏನಾನ ಒಂದಿಟ್ಟು ಹೆಚ್ಚು ಕಮ್ಮಿ ಆದ್ರೆ, ಏ ಅಣ್ಣ ತಮ್ಗಳು, ನಿಮ್ಮ ಅಣ್ಣಯ್ಯಪ್ಪ ಅವನು, ನಿನಗೆ ತಮ್ಮಪ್ಪ, ಇಬ್ರಳು ಒಂದು ಸರಿಸ್ಬೇಕು.
ಅಜಯ್, ಯೋಟ ಅನುಸರಿಸ್ತೀನಿ ನಾನು. ದೊಡ್ಡನಾಗಿ ಬಿಡತ್ತ ಹೋಗ್ಲಿ ಬಿಡತ್ತ ಹೋಗ್ಲಿ ಅಂತ, ಇವನು ಹೊಲ್ದಾಗ ಓಡಾಡ್ಬೇಡ, ನೀನು ಅಲ್ಲಾಸಿ ಓಡಾಡ್ಬೇಡ, ಇಲ್ಲಾಸಿ ಓಡಾಡ್ಬೇಡ ಅಂತ ಇಲ್ಲದ್ದು ತಕರಾರು ಮಾಡಕ್ ಬಂದ್ರೆ ಇವನವ್ ಯಾರು ಕೇಳ್ತಾರೆ ಈಗ? ಯಾರು ಕೇಳಲ್ಲ. ನಾನು ಎಲ್ಲ ಕಂಡೈದ್ನಿ. ಹ್ಞೂ, ನೀನು ಒಬ್ನೇ ಎಲ್ಲ ಕಣಲೇ, ಎಲ್ಲ ಕಂಡಿರೋದು ನಾನು ಕಂಡೈದ್ನಿ.
ಹೈ, ಅದೇನು ಕಂಡಿದ್ಯಾ? ಹೋಗವ್ ಹೋಗ, ಅದೇನು ಕಂಡಿದೀಯ?
ಕಂಡಿದಿ ನೋಡು. ಹ್ಞೂ, ಮಾಡ್ತೀನ ಇಲ್ಲ ನೋಡಲೇ. ಓಹೋ, ನಿನ್ಗೆ ಹೆದ್ರಿಕೆ ನಾನು ಸುಮ್ಮನಾಗ್ತೀನಿ ಅನ್ಕೊಬಿಟ್ಟಿದೀಯ. ನಿನ್ನಂತ ದೇವಸ್ಥಾನ ನೋಡಿಲ್ ಹೋಗವ್. ಓಹೋ, ನಿನ್ನಂತ ಬಕ್ರಗಳ್ನೆಲ್ಲನ.
ಸುಮ್ಮ ಕುಕ್ಕಾಳ್ರಿ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಇಂತಾಗೆ ಕಾರ್ಸಿ ಅದೇನು ಮಾತಾಡ್ರಿ. ಹಿಂಗೆ ಹೊಲ್ದಾಗೆ ಹಿಡ್ಕೊಂಡು ಒಯ್ದಾಡಿರಿ, ಯಾರನ ಏನು ಅನ್ಕೊಂಡಾರು? ಯಾರನ ನೀನು ಒಂದಿಟ್ಟು ಹೆಚ್ಚು ಕಮ್ಮಿ ಆದ್ರೆ ಮಕ್ಳು ಮರಿಗೆ ಯಾರು ಹೊಣೆ ಹಾಕ್ತಾರೆ? ಹಾ, ನೀವೇನು ಸಿಟ್ಟಿನಳ್ಳಕ್ಕೆ ಒಯ್ದಾಡ್ತೀರಾ? ಹಾ, ಇಟ್ಟು ಹೆಚ್ಚು ಕಮ್ಮಿ ಆದ್ರೆ ಯಾರು ನೋಡ್ತಾರೆ ನಿಮ್ಮನ್ನ? ಅಲ್ಲ, ನಾನು ಯಾಕೆ ಹಿಂಗೆ ನಿಂತ್ಕೊಂಡವ್ರೆ ಲಸ್ಮಕ್ನು ಎಲ್ಲರೂ ಯಾಕೆ ಹಿಂಗೆ ನಿಂತ್ಕೊಂಡವ್ರೆ ಅಂತ ಬಂದು ನಾನು ಕುರಿ ಮರಿ ಬಿಡ್ಕೊಂಡಿದ್ದೆ. ಯಾಕೆ ಹಿಂಗೆ ನಿಂತ್ಕೊಂಡವ್ರೆ ಅಂತ ಬಂದು. ಈಗ ಇವರಿಬ್ರು ಒಯ್ದಾಡ್ತಿದ್ರಮ್ಮ, ನಾವು ಸೌದ್ಗಂತ ಬಂದಿದ್ವಿ. ಇವರಿಬ್ರು ಒಡೆಲ ಮೇಲೆ ಬಿದ್ದು ಒಯ್ದಾಡ್ತಿದ್ರು, ಅದಕ್ಕೆ ಬಿಡ್ಸೋಣ ಅಂತ ಹೇಳಿ ಬಂದ್ವಿ.
ಅಲ್ಲ, ನಾವು ಬೋರ್ ಹೊತ್ಕಂತೂ ಪರವಾಗಿಲ್ಲ, ಇಲ್ಲಾಂದ್ರೆ ಒಯ್ದಾಡ ಒಂದಿಟ್ಟು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಪಾಡು? ನೋಡು ನೋಡು, ಇವ್ನಿಗೆ ಸರಿಯಾಗಿ ಮಾಡ್ತೀನಿ. ಹ್ಞೂ, ಅದೇ ಬೇಕಲ್ಲ ಓಡಾಡ್ತಾನೆ ನಮ್ಮ ಅಲ್ತಗಾಸಿನ ಸರಿಯಾಗಿ ಮಾಡ್ತೀನಿ.
ಹೋಗವ್ ಹೋಗ, ಕಂಡೈದ್ ಹೋಗವ್. ಹ್ಞೂ, ನಿನ್ನಂತಾರ ದೇವಸ್ಥಾನ ನೋಡಿಲ್ಲ, ಹೋಗಲೇ ಸುಮ್ಮನೆ ಹೋಗವ್.
ಅಲ್ಲ ಗುಂಡಪ್ಪ, ಸುಮ್ಕಿರು. ಅವನಿಗಂತೂ ಗೊತ್ತಾಗಲ್ಲ ಅಂದ್ರೆ ನಿನ್ಗಾನ ಗೊತ್ತಾಗಲ್ವಿ? ಹ್ಞೂ, ಹಂಗೆ ಒಯ್ದಾಡಿರಿ, ಒಂದಿಟ್ಟು ಹೆಚ್ಚು ಕಮ್ಮಿ ಆದ್ರೆ ಏನು ಪಾಡು?
ಅಯ್ಯಣ್ಣ, ನನ್ನ ಪಾಡಿಗೆ ನಾನು ಸುಮ್ಮನೆ ಹೋಗ್ತಿದ್ದೆ ಕಣಣ್ಣ. ನಾನು ಅವನ್ನ ಕ್ಯಾರೆ ಅಂಬ್ಲಿಲ್ಲ, ನೀನು ಯಾವ ಊರ್ ದಾಸ ಅಂಬ್ಲಿಲ್ಲ ಕಣಣ್ಣ. ಹ್ಞೂ, ಅವನಾಗಿ ಅವ್ನು ಬಂದ, ನೀನು ಇಲ್ಲಾಸಿ ಓಡಾಡಬೇಡ, ನೀನು ಇಲ್ಲಾಸಿ ಹೋಗ್ಬೇಡ ಅಂತ ಅವನಾಗಿ ಅವನು ಬಂದ. ಹ್ಞೂ, ನಾನು ಅವನು ಮಾತಾಡ್ಸಕ್ಕೆ ಹೋಗ್ಲಿಲ್ಲ, ಏನಿಲ್ಲ. ಸುಮ್ಮನೆ ಸುಮ್ಮನೆ ಅವನೇ ಬತ್ತಾನ ಕೆಣಿಕೆಂಡವು. ಹ್ಞೂ, ನಮ್ಮಪ್ಪ ನಮ್ಮಮ್ಮ ನಮ್ಮ ತಾಯಿ ಇರೋದಕ್ಕೆ ನೀನೆಲ್ಲ ಇಸ್ಕೊಂತೀಯ ಅಪ್ಪ ಯಮ್ಮ, ಇಂಥವಳು ದುಡ್ಡೆಲ್ಲನ, ದುಡ್ಡು ಕಾಸು ಎಲ್ಲ ನೀನು ಇಸ್ಕೊಂತೀಯ ಅಂತ ಹೇಳಿ ಗಲಾಟೆ ಮಾಡೋದು. ಬರೀ ಇಂಥ ಎಣ ಒಂದು ಸಣ್ಣ ಬುದ್ಧಿ. ಹ್ಞೂ, ದೊಡ್ಡದ ಮಾಡ್ಬೇಕಣ್ಣನು, ದೊಡ್ಡದ ಮಾಡ್ಬೇಕು, ಇಂಥ ಸಣ್ಣ ಬುದ್ಧಿ ಮಾಡಬಾರ್ದು.
ಅಲ್ಲ ನೋಡಪ್ಪ, ಇದು ಹಂಗೈತಿ. ಹಾ, ಬಿಡ್ಬೇಕಪ್ಪ, ಅದೇನೈತೆ ದಾರಿ ಹೋಗಕ್ಕೆ ಅದನ್ನ ಬಿಡಬೇಕು. ಹಾ, ಇವನು ಇಂಥವು ಲೆಕ್ಕ ಹಾಕ್ಬಾರ್ದು ಸಣ್ಣ ಪುಟ್ಟವಕ್ಕೆ. ಬಿಡತ್ತ ಲಸ್ಮಕ್ಕ, ಅವ್ರ ಹೆಂಗನ ಮಾಡ್ಕೊಂಬ್ಲಿ ಅಣ್ಣ ತಮ್ಗಳು, ಅವ್ರೇನು ಸೆನಕ್ ಹಾಕ್ತಾರೆ, ತಿರ್ಗಿ ಹೊಳ್ದಾರೇನಿ ನಿಷ್ಠೂರ ಹಾಕ್ತಾರೆ, ಸುಮ್ಕಿರು, ಅವ್ರ ಹೆಂಗನ ಮಾಡ್ಕೊಂಬ್ಲಿ. ಅಯ್ಯೋ, ಹೇಳಿದ್ವಮ್ಮ, ಏನೋ ಒಡೆಲ ಮೇಲೆ ಬಿದ್ದು ಒಯ್ದಾಡ್ತಿದ್ರು, ಅದಕ್ಕೆ ಹೇಳಿದ್ವಿ, ಬಿಡಿಸಿದ್ವಿ. ನಮಗೆ ಮನ್ಸು ತಡಿಯಲ್ಲ, ಸೆನಕ್ಕಾಗ್ಲಿ ಹೇಳು.
ಸುಮ್ಕಿರ್ ಗುಂಡಪ್ಪ, ಅದೇನೋ ಕರ್ಸಿ ಯಾರನ್ನ ಕರ್ಸಿ ಮಾತಾಡ್ ಬಂದು ದೊಡ್ಡರ್ನ ಯಾರನ್ನ ಕುಂಡ್ರಿಸ್ಕೊಂಡು ಹಿಂಗೆ ಮಾಡ್ತಾನೆ ಅಂತ ಹೇಳಿ.
ಬರೇ ಸಣ್ಣ ಪುಟ್ಟಕ್ ಲೆಕ್ಕ ಹಾಕದೆ ಕಣಣ್ಣ, ಬರೇ ಸಣ್ಣ ಪುಟ್ಟಕ್ ಲೆಕ್ಕ ಹಾಕದಿ. ಹ್ಞೂ, ಬರೀ ಇಂಥವು ಲೆಕ್ಕ ಹಾಕ್ಯಂಡು ಹಿಂಗೆ ಬಂದ ಇವನ್ ತಡ ಇಲ್ಲೂನು. ಹ್ಞೂ, ನಾನೊಂದಿಟ್ಟು ಯಾತನ ಒಂದಿಟ್ಟು ಮನೆ ಪನೆ ಕಟ್ಕೊಂಡಿರೋದಕ್ಕೆ, ಒಂದಿಟ್ಟು ಸೆನಕ್ಕಿರೋದಕ್ಕೆ ಒಟ್ಟೂರಿ ಇವನಿಗೆ.
ಅಲ್ಲ, ನೀವೇನೇನು ಬ್ಯಾರ್ಯಾರಲ್ಲಪ್ಪ ಅಣ್ಣ ತಮ್ಗಳು. ಆ ಒಂದೇ ತಾಯಿ ಹೊಟ್ಟೆ ಹುಟ್ಟಾರು, ಹೆಂಗಿರ್ಬೇಕು ಇರಾರು ಇಬ್ರಳ ಅಣ್ಣ ತಮ್ಗಳು. ನೀವೇ ಇಬ್ರಳ ಗುದ್ದಾಡಿರಿ, ಬ್ಯಾರೆ ನಿಮ್ಮನ್ನು ಸುಮ್ಮನೆ ಬಿಡ್ತಾರೆ?
ಹ್ಞೂ, ನೀವು ಒಂದು ಸರಿಸ್ತಲ್ಲ ಇನ್ಯಾರು ಬರ್ತಾರಪ್ಪ? ಈಗ ನಾವು ನೋಡೋದ್ಕಂತೂ ಮೂರನೇರು ಹಿಂಗೆ ಬಿಡ್ರಪ್ಪ ಅಂತ ಅವ್ನಿಗೂ ಹೇಳ್ಬೋದು, ನಿನಗೂ ಹೇಳ್ಬೋದು. ಹಾಂ, ಚಂದ್ರಣ್ಣ ಅವ್ನಿಗೆ ಹೇಳ್ತು ಅಂತ ನೀನು ಬೇಜಾರಾಗ್ಬೋದು, ನಿನ್ಗೆ ಹೇಳ್ದ ಅಂತ ಅವ್ನು ಬೇಜಾರಾಗ್ಬೋದು. ನಾವೀಗ ಇಬ್ಬರಳ್ಗೂ ಹೇಳ್ತೀವಿ ಅಷ್ಟೇನಿ. ಹ್ಞೂ, ಇಬ್ಬರಳ ಅಣ್ಣ ತಮ್ಗಳು ಸೇನಕ್ಕೆ ಇರ್ಬೇಕಣಪ್ಪ ಅಂತ ಹೇಳಿ ಹೇಳ್ತೀವಿ. ಈಗ ಅಣ್ಣ ತಮ್ಗಳು ಅಂದಮೇಲೆ ಬತ್ತಾವಿ, ಸಾವಿರ ಬತ್ತಾವಿ. ಹ್ಞೂ, ಅನುಸರಿಸ್ಕೊಂಡು ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ.
ನಾನು ಅಣ್ಣ ಯೋಟ್ ಅನ್ಸರ್ಸನ, ದೊಡ್ಡನಾಗಿ ನಾನೇ ಅನ್ಸರ್ಸಿದ್ದೀನಿ. ಹ್ಞೂ, ಮುಡ್ಲಪ್ಪ ನಿನ್ಗಾನ ಗೊತ್ತಾಗಲ್ವೇನೋ ದೊಡ್ಡನಾಗಿ ಅಂತ ಹೇಳಿ ಊರಂಗೆ ನನಗೆ ಹೇಳ್ತಾರೆ ಅಣ್ಣ. ಹ್ಞೂ, ಅವನ ಮಾಡವು ಸಣ್ಣ ಪುಟ್ಟ ಬುದ್ಧಿ ಯಾರಿಗೂ ಗೊತ್ತಾಗಲ್ಲ. ಹ್ಞೂ, ಊರಂಗೆ ನನಗೆ ಹೇಳ್ತಾರೆ, ದೊಡ್ಡರಾಗಿ ನೀವೇ ಅನುಭವಿಸ್ಬೇಕು, ನೀವೇನೇ ಅನುಸರಿಸ್ಬೇಕು ಅಂತ ಹೇಳಿ. ನಾವು ಯೋಟಂತ ನೋಡೋಕ್ಕಾಗುತ್ತಿ? ಅದಕ್ಕೆ ನೋಡಿ ನಾನು ಸರಿಯಾಗಿ ತಿಳಿದಿ. ಹ್ಞೂ, ಇನ್ನೊಂದ್ಸತಿ ನಾನು ಸುದ್ದಿ ಬರಲಿ, ಏನಿಲ್ಲ, ನನ್ನ ಮಗನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಟ್ಟಿಲ್ಲ ಅನ್ನಿಸ್ಬಿಡ್ತೀನಿ.
ಏ, ಅಂಥದ್ಕೆಲ್ಲ ಹೋಗಕ್ಕೆ ಹೋಗ್ಬೇಡ, ಸುಮ್ಕಿರು, ಏನು ಮಾಡೋಕ್ಕಾಗುತ್ತೆ?
ಮತ್ತೆ ನೋಡೋಣ, ಮತ್ತೆ ಹಿಡ್ಕೊಂಡು ಒಯ್ಯಕ್ಕೆ ಬಂದ್ರಿ ನಾನು ಅವನತ ಒಯ್ಯಮ್ಮನಿ ದೊಡ್ಡನಾಗಿ ಸಣ್ಣಂತಾಗಿ.
ಯಾರ್ಯಾರು ಒಯ್ದಾಡೋದು ಬೇಡಪ್ಪ, ಸುಮ್ಮ ಕುಕ್ಕೊಂಡು ಯಾರನ್ನ ಬಾಗಿರ್ಸ್ಕ ಮತ್ತೆ ಕಲ್ಕಳ್ರಿ ನೀವು.
ನೋಡಿದ್ರಲ್ಲ ವೀಕ್ಷಕರೇ, ಅಣ್ಣ ತಮ್ಗಳು ಜಗಳ. ಹೊಲ್ದ್ಗಳಾಗ ಹೋಗ್ಬೇಕಾರು ಇಂಥವಕ್ಕೆಲ್ಲ ನಮ್ಮ ಹಳ್ಳಿಗಳಾಗಿ ಬೋಲ್ ಗುದ್ದಾಡ್ತಾರೆ ಅಣ್ಣ ತಮ್ಗಳು. ಒಂದೇ ಹೊಟ್ಟೆ ಉಡ್ತಾರೇನೆ ಗುದ್ದಾಡೋದು. ಬ್ಯಾರೆ ಹೆಂಗ ಸುಮ್ಕಿರ್ತಾರೆ, ಒಂದೇ ಹೊಟ್ಟೆ ಉಡ್ತಾರೇನೆ ಸಹಿಸ್ಕ್ಯಮಲ್ಲ. ಹಾಂ, ಬೋಲ್ಕೆಣಿ ಸ್ವಾಣಿ. ಬ್ಯಾರೆ ಹೆಂಗೋ ಸುಮ್ಮನಿರ್ತಾರೆ, ಅಣ್ಣ ತಮ್ಗಳದು ಬೋಲ್ಕೇಣಿ. ಎಲ್ಲ ಊರಾಗೂ ಎಲ್ಲ ಹಳ್ಳಿಗಳಲ್ಲೂ ಅಣ್ಣ ತಮ್ಗಳು ಐದಾರೆ ಅಂತಂದರೆ, ಇಬ್ಬರಾಳು ಐದಾರೆ ಅಂದರೆ ಅಲ್ಲಿ ಇದ್ದೇ ಇರುತ್ತೆ. ನಿಮ್ಮೂರಾಗೂ ಏನೋ ನಿಂತಾರೆ ಇದ್ದಾರೆ ಇದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.